ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಗೋಮಾತೆ ಸಮಸ್ತ ಸ್ತ್ರೀ ಜಾತಿಗೆ ಒಂದು ಶಾಪ ನೀಡಿದ್ದಾರೆ. ಈ ಶಾಪವನ್ನು ಇಂದಿಗೂ ಎಲ್ಲ ಸ್ತ್ರೀಯರು ಅನುಭವಿಸುತ್ತಿದ್ದಾರೆ. ಆ ಶಾಪ ಯಾವುದು ಮತ್ತು ಏಕೆ ನೀಡಲಾಯಿತು, ಯಾವ ಸ್ತ್ರೀಗೆ ಮುಕ್ತಿ ಸಿಗುತ್ತದೆ ತಿಳಿದುಕೊಳ್ಳಲು ಈ ಕಥೆಯನ್ನು ಕೊನೆಯವರೆಗೂ ಕೇಳಿ, ನಿಮಗೆ ಸಾಕಷ್ಟು ಜ್ಞಾನ ಸಿಗಲಿದೆ. ಕತೆ ಆರಂಭಿಸೋಣ. ಈ ಕತೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಗೋಮಾತಾ ಎಂದು ಬರೆಯಿರಿ. ಹಿಂದೆ ವೈಕುಂಠ ಲೋಕದಲ್ಲಿ ಭಗವಾನ್ ಶ್ರೀ ಮಹಾವಿಷ್ಣು ಅವರು ಲಕ್ಷ್ಮೀದೇವಿಯೊಂದಿಗೆ ನೆಲೆಸಿದ್ದರು. ಆಗ ದೇವರ್ಷಿ ನಾರದರು ನಾರಾಯಣ ನಾರಾಯಣ ಎಂದು ಜಯಘೋಷ ಮಾಡುತ್ತಾ ಅಲ್ಲಿಗೆ ಬಂದರು. ನಾರದ ಮುನಿಗಳನ್ನು ಕಂಡು ಭಗವಾನ್ ವಿಷ್ಣು ಅವರು ಪ್ರೀತಿಯಿಂದ ಅವರನ್ನು ಸ್ವಾಗತಿಸಿದರು. ವಿನಮ್ರರಾಗಿ ಕೈಜೋಡಿಸಿ ನಾರದರು ಕೇಳಿದರು, ಓ ಭಗವಂತ, ಗೋಮಾತೆ ಸಮಸ್ತ ಸ್ತ್ರೀ ಜಾತಿಗೆ ಯಾವ ಶಾಪ ನೀಡಿದ್ದಾರೆ ಮತ್ತು ಏಕೆ? ಆ ಶಾಪದಿಂದ ಮುಕ್ತಿ ಹೇಗೆ ಪಡೆಯಬಹುದು? ದಯವಿಟ್ಟು ಇದರ ಜ್ಞಾನ ನೀಡಿ. ಭಗವಾನ್ ವಿಷ್ಣು ಮಂದಹಾಸ ಬೀರಿದರು ಮತ್ತು ಹೇಳಿದರು, ನಾರದ ಮಹರ್ಷಿಗಳೇ, ನಿಮ್ಮ ಪ್ರಶ್ನೆಗೆ ಉತ್ತರವು ಒಂದು ಪುರಾತನ ಕಥೆಯಲ್ಲಿ ಅಡಗಿದೆ. ಇದು ಬಹಳ ವರ್ಷಗಳ ಹಿಂದೆ ಭೂಮಿಯ ಮೇಲೆ ಧರ್ಮ ಮತ್ತು ಅಧರ್ಮದ ಪರೀಕ್ಷೆ ನಡೆಯುತ್ತಿದ್ದಾಗ ಸಂಭವಿಸಿತು. ಗಮನವಿಟ್ಟು ಕೇಳಿ. ನಾನು ನಿಮಗೆ ಆ ಗೋಮಾತೆ ನೀಡಿದ ಶಾಪದ ಕರುಣಾಜನಕ ಕಥೆಯನ್ನು ಹೇಳುತ್ತೇನೆ. ಇಷ್ಟು ಹೇಳಿ ಶ್ರೀ ಮಹಾವಿಷ್ಣು ಅವರು ಆ ಸುಂದರ ಘಟನೆಯನ್ನು ವರ್ಣಿಸಲು ಪ್ರಾರಂಭಿಸಿದರು. ದೂರದ ಪ್ರದೇಶದಲ್ಲಿ ಒಂದು ಸುಂದರವಾದ ಪ್ರಕೃತಿ ರಮಣೀಯವಾದ ಚಿಕ್ಕ ಹಳ್ಳಿ ಇತ್ತು. ಹಳ್ಳಿಯ ಮಧ್ಯದಲ್ಲಿ ಪುರಾತನ ಶಿವ ದೇವಾಲಯವಿತ್ತು. ಗ್ರಾಮಸ್ಥರು ಶ್ರಮಜೀವಿಗಳು ಮತ್ತು ದೇವಭಕ್ತರಾಗಿದ್ದರು. ತಮ್ಮ ಮನೆಗಳಲ್ಲಿ ಪವಿತ್ರ ಹಸುಗಳಿಗೆ ಗೌರವ ನೀಡುತ್ತಿದ್ದರು. ಆ ಹಳ್ಳಿಯಲ್ಲಿ ಗೋವಿಂದ ಎಂಬ ಧರ್ಮನಿಷ್ಠ ರೈತ ತನ್ನ ಹೆಂಡತಿಯೊಂದಿಗೆ ವಾಸಿಸುತ್ತಿದ್ದರು. ಗೋವಿಂದನ ಬಳಿ ಗೌರಿ ಎಂಬ ಬಿಳಿಯ ಶುಭ್ರವಾದ ಹಸು ಇತ್ತು. ಗೌರಿಯು ಎತ್ತರದ ಹಣೆಯ ಮೇಲೆ ಕಪ್ಪು ಚುಕ್ಕೆ ಮತ್ತು ದೊಡ್ಡ ಪ್ರೀತಿಯ ಕಣ್ಣುಗಳನ್ನು ಹೊಂದಿತ್ತು. ಗೌರಿಯು ಆ ಕುಟುಂಬದ ಸದಸ್ಯೆಯಂತೆಯೇ ಇತ್ತು. ಗೋವಿಂದ ಪ್ರತಿದಿನ ಬೆಳಿಗ್ಗೆ ಅದರ ತಾಜಾ ಹಾಲು ಕರೆಯುತ್ತಿದ್ದರು. ಅದು ಅವರ ಕುಟುಂಬಕ್ಕೆ ಅಮೃತಕ್ಕೆ ಸಮಾನವಾಗಿತ್ತು. ಅವರು ಗೌರಿಯನ್ನು ಪೂಜಿಸುತ್ತಿದ್ದರು. ಗೌರಿಗೆ ಮನುಷ್ಯರ ಭಾವನೆಗಳು ಅರ್ಥವಾಗುತ್ತಿತ್ತು. ಗೋವಿಂದ ಅಥವಾ ಆತನ ಹೆಂಡತಿ ಮೈದಡವಿದಾಗ ಅದು ಪ್ರೀತಿಯಿಂದ ಕಣ್ಣು ಮುಚ್ಚಿ ನಿಲ್ಲುತ್ತಿತ್ತು. ಗೌರಿಯ ಹಾಲಿನ ಮೇಲೆ ಗೋವಿಂದನ ಮಗು ಬೆಳೆಯಿತು. ಗೌರಿ ವರ್ಷಗಳ ಕಾಲ ಆ ಕುಟುಂಬಕ್ಕೆ ಹಾಲು ನೀಡಿ ತೃಪ್ತಿಪಡಿಸಿತು.
ಸಮೃದ್ಧಿಯ ದಿನಗಳು ಶಾಶ್ವತವಾಗಿ ಉಳಿಯುವುದಿಲ್ಲ. ಗೌರಿ ವೃದ್ಧಳಾಗುತ್ತಿದ್ದಂತೆ ಅದರ ಹಾಲು ಕಡಿಮೆಯಾಯಿತು. ಕೊನೆಗೆ ಸಂಪೂರ್ಣವಾಗಿ ನಿಂತುಹೋಯಿತು. ಗೋವಿಂದ ಮತ್ತು ಆತನ ಹೆಂಡತಿಗೆ ಚಿಂತೆ ಶುರುವಾಯಿತು. ಪತ್ನಿ ದೂರು ಹೇಳಿದರು, ಈಗ ಹಸು ಹಾಲು ಕೊಡುತ್ತಿಲ್ಲ, ಇದಕ್ಕೆ ಹುಲ್ಲು ನೀರು ಹಾಕಿ ಸಾಕುವುದೇಕೆ? ಇದು ನಿಷ್ಪ್ರಯೋಜಕ. ಗೋವಿಂದ ಪತ್ನಿಗೆ ಕರುಣೆಯಿಂದ ಉತ್ತರಿಸಿದ, ಇನ್ನು ಕೆಲವು ದಿನ ಕಾಯಿ, ಬಹುಶಃ ಗೌರಿ ಮತ್ತೆ ಹಾಲು ಕೊಡಬಹುದು, ಅದು ಕರುವನ್ನು ಧರಿಸಬಹುದು. ಆದರೆ ಪತ್ನಿ ಸಿಟ್ಟಿನಿಂದ, ನನಗೆ ಅದರ ಬಗ್ಗೆ ಏನೂ ಬೇಡ, ಮನೆ ಖರ್ಚು ನಿಭಾಯಿಸುವುದು ಕಷ್ಟವಾಗಿದೆ, ಹಾಲು ಕೊಡದಿದ್ದರೆ ಅಂತಹ ಹಸುವಿಗಾಗಿ ನಾವು ಏಕೆ ಕಷ್ಟ ಪಡಬೇಕು ಎಂದರು. ಗೋವಿಂದ ನಿಶ್ಶಬ್ದನಾದರು. ಆತ ಬಡ ರೈತನಾಗಿದ್ದರಿಂದ ಹಾಲು ಮಾರಿ ಬರುತ್ತಿದ್ದ ಆದಾಯ ನಿಂತಿದ್ದರಿಂದ ಮನೆ ನಡೆಸುವುದು ಕಷ್ಟವಾಯಿತು. ಗೌರಿಯು ಗರ್ಭದಲ್ಲಿ ಹೊಸ ಕರು ಇತ್ತು, ಅದಕ್ಕಾಗಿಯೇ ಹಾಲು ನಿಂತಿತ್ತು. ಆದರೆ ಗೋವಿಂದನ ಹೆಂಡತಿಗೆ ಇದರ ಮಹತ್ವ ತಿಳಿದಿರಲಿಲ್ಲ. ಆಕೆಗೆ ಕೇವಲ ಸ್ವಾರ್ಥ ಮತ್ತು ಖರ್ಚಿನ ಚಿಂತೆ ಇತ್ತು. ಒಂದು ದಿನ ಬೆಳಿಗ್ಗೆ ಪತ್ನಿ ಆತುರದಿಂದ ಗೌರಿಯ ಹಗ್ಗಗಳನ್ನು ಬಿಚ್ಚಿ ಅದನ್ನು ಅಂಗಳದಿಂದ ಹೊರಹಾಕಿದರು. ಗೌರಿಗೆ ಮೊದಲು ಏನೂ ಅರ್ಥವಾಗಲಿಲ್ಲ. ಪ್ರೀತಿಯಿಂದ ತನ್ನ ಮಾಲೀಕರ ಕಡೆಗೆ ನೋಡುತ್ತಿದ್ದ ಹಸುವಿಗೆ ಇಂದು ಗೋವಿಂದನ ಪತ್ನಿ ಕೂಗಾಡುತ್ತಿದ್ದರು. ಕೋಲು ಹಿಡಿದು ಅದನ್ನು ದೂರ ಹೋಗುವಂತೆ ಒತ್ತಾಯಿಸುತ್ತಿದ್ದರು. ಬಡ ಗೌರಿ ಹೆದರಿ ಮನೆಯ ಹೊರಗೆ ರಸ್ತೆಗೆ ಬಂತು. ಅದರ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಒಂದು ಕಾಲದಲ್ಲಿ ಪೂಜಿಸುತ್ತಿದ್ದ ಹಸುವನ್ನು ಇಂದು ಮನೆಯಿಂದ ಹೊರಹಾಕಿದ್ದರು. ಗೌರಿಯ ಮನಸ್ಸು ವೇದನೆಗೊಳಗಾಯಿತು. ನನ್ನ ತಪ್ಪೇನು ಎಂದು ಕೇಳುವಂತೆ ನೋಡಿ ತನ್ನ ಅವಮಾನ ಮತ್ತು ನಿರಾಕರಣೆಯನ್ನು ಸಹಿಸಿಕೊಂಡಿತು. ಹಳ್ಳಿಯಿಂದ ಹೊರಟ ಗೌರಿ ಮನುಷ್ಯರ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡಿತು. ದುಃಖಿತ ಹೃದಯದಿಂದ ಹಳ್ಳಿಯ ಹೊರಗಿನ ಬಯಲು ಪ್ರದೇಶದಲ್ಲಿ ಆಶ್ರಯ ಹುಡುಕಿತು. ಗರ್ಭಿಣಿಯಾಗಿದ್ದ ಅದು ಪ್ರತಿದಿನವೂ ತನ್ನ ಮತ್ತು ಹೊಟ್ಟೆಯಲ್ಲಿರುವ ಕರುವನ್ನು ರಕ್ಷಿಸಿಕೊಳ್ಳಲು ಏಕಾಂಗಿಯಾಗಿ ಅಲೆಯುತ್ತಿತ್ತು. ಕೆಲವೊಮ್ಮೆ ದಯಾಳು ರೈತರು ನೀಡುತ್ತಿದ್ದ ಒಣಹುಲ್ಲು ಮತ್ತು ನದಿಯ ನೀರನ್ನು ಆಶ್ರಯಿಸುತ್ತಿತ್ತು. ದಿನಗಳು ಕಳೆದಂತೆ ಅದರ ದೈಹಿಕ ದುರ್ಬಲತೆ ಹೆಚ್ಚುತ್ತಿದ್ದರೂ ಮನುಷ್ಯರು ಮಾಡಿದ ವಿಶ್ವಾಸಘಾತಕವೇ ದೊಡ್ಡ ನೋವಾಗಿತ್ತು. ಗೋವಿಂದನ ಅಂಗಳದಲ್ಲಿ ಆಗುತ್ತಿದ್ದ ಪೂಜೆ ಮತ್ತು ಪ್ರೀತಿಯಿಂದ ಇದ್ದ ಕೈಗಳು ತನ್ನನ್ನು ದೂರ ಮಾಡಿವೆ ಎಂಬ ಸತ್ಯವನ್ನು ಅದು ಒಪ್ಪಲಾಗದೆ ರಾತ್ರಿಗಳನ್ನು ಕಣ್ಣೀರಿನಿಂದ ಕಳೆಯುತ್ತಿತ್ತು. ಪ್ರತಿ ಹೊಸ ಬೆಳಗು ಅದರ ಒಂಟಿತನದ ಹೊಸ ಅಧ್ಯಾಯವಾಗಿತ್ತು. ಕೊನೆಗೆ ಅಮಾವಾಸ್ಯೆಯ ರಾತ್ರಿ ನಿರ್ಜನ ಮರಗಳ ಗುಂಪಿನಲ್ಲಿ ಗೌರಿಗೆ ಪ್ರಸವ ವೇದನೆ ಪ್ರಾರಂಭವಾಯಿತು. ನೋವಿನಿಂದ ಅಂಬಾ ಎಂದು ಕೂಗುತ್ತಿದ್ದರೂ ಸಹಾಯಕ್ಕೆ ಯಾರೂ ಇರಲಿಲ್ಲ. ಮಧ್ಯರಾತ್ರಿಯ ಸುಮಾರಿಗೆ ಅದು ಒಂದು ಮುದ್ದಾದ ಬಿಳಿ ಬಾದಾಮಿ ಕರುವಿಗೆ ಜನ್ಮ ನೀಡಿತು. ಗೌರಿ ವಾತ್ಸಲ್ಯದಿಂದ ಕರುವಿನ ಮೈನೆಕ್ಕಿ ಸ್ವಚ್ಛಗೊಳಿಸಿತು. ತಾಯಿಯ ಬೆಚ್ಚಗಿನ ಅಪ್ಪುಗೆಗಾಗಿ ಕರು ಹತ್ತಿರ ಸರಿಯಿತು. ಬೆಳಕು ಹರಿಯುತ್ತಿದ್ದಾಗ ಗೌರಿ ತನ್ನ ಕರುವನ್ನು ಎದ್ದು ನಿಲ್ಲಿಸಲು ಪ್ರಯತ್ನಿಸುತ್ತಿತ್ತು. ಆದರೆ ಕರು ಇನ್ನೂ ಕಾಲುಗಳ ಮೇಲೆ ಸಮತೋಲನ ಕಾಯ್ದುಕೊಳ್ಳಲು ಸಾಧ್ಯವಾಗದೆ ಪದೇ ಪದೇ ಬೀಳುತ್ತಿತ್ತು. ಗೌರಿಗೆ ಸುರಕ್ಷಿತ ಸ್ಥಳಕ್ಕೆ ತಲುಪುವ ಅನಿವಾರ್ಯತೆ ಇತ್ತು. ಆದರೆ ಕರು ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟರಲ್ಲಿ ಹಸಿದ ತೋಳಗಳ ಶಬ್ದ ಕೇಳಿಸಿತು. ಸುತ್ತಲೂ ನೋಡಿದಾಗ ಕತ್ತಲೆಯಲ್ಲಿ ಕೆಲವು ಹೊಳೆಯುವ ಕಣ್ಣುಗಳು ಕಂಡವು. ಗೌರಿಯ ಕರುವಿನ ವಾಸನೆಯಿಂದ ಆಕರ್ಷಿತರಾಗಿದ್ದ ಕ್ರೂರ ಪ್ರಾಣಿಗಳ ಉಪಸ್ಥಿತಿಯಿಂದ ಗೌರಿಯ ಹೃದಯ ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭಿಸಿತು. ಗೌರಿ ಮೈ ಜುಮ್ಮೆಂದ ಕೂಡಲೇ ತೋಳಗಳ ಭಯದಿಂದ ಕರುವನ್ನು ರಕ್ಷಿಸಲು ತಕ್ಷಣ ಹಳ್ಳಿಯತ್ತ ಹೋಗಲು ನಿರ್ಧರಿಸುತ್ತದೆ. ಗೌರಿ ಪ್ರೀತಿಯಿಂದ ಕರುವಿನ ತಲೆಯನ್ನು ನೆಕ್ಕಿ ನಿಲ್ಲಲು ಕಷ್ಟಪಡುತ್ತಿರುವ ಕರುವನ್ನು ಮುಂದೆ ತಳ್ಳಲು ಶುರು ಮಾಡುತ್ತದೆ. ದೇಹದಲ್ಲಿ ನೋವಿದ್ದರೂ ಅದು ತನ್ನನ್ನು ತಾನೇ ಒತ್ತಾಯಿಸಿ ಕರುವನ್ನು ತಳ್ಳುತ್ತಾ ಕಾಡಿನಿಂದ ಹಳ್ಳಿಯ ಹತ್ತಿರಕ್ಕೆ ತರುತ್ತದೆ. ಆಕಾಶದಲ್ಲಿ ಬೆಳಕು ಹರಡಿದೆ. ಗೌರಿ ತನಗೆ ಪರಿಚಯವಿದ್ದ ಹಿಂದಿನ ಆಶ್ರಯದಾತನಾದ ಗೋವಿಂದನ ಅಂಗಳದ ಬಳಿ ಬಂದು ನಿಲ್ಲುತ್ತದೆ. ಅಲ್ಲಿ ಗೋವಿಂದನ ಪತ್ನಿ ಅಂಗಳವನ್ನು ಗುಡಿಸುತ್ತಿದ್ದರು. ಗೌರಿಯ ದೇಹದ ಮೇಲೆ ರಾತ್ರಿಯ ಕಷ್ಟದ ಗೀರುಗಳಿದ್ದವು. ಅದರ ಕಣ್ಣುಗಳಲ್ಲಿ ಆಶಯವಿತ್ತು. ಗೌರಿ ನಿಧಾನವಾಗಿ ಒಂದು ಕರುಣೆಯ ಕೂಗು ಹಾಕುತ್ತದೆ. ಗೋವಿಂದನ ಪತ್ನಿ ದಿಗ್ಭ್ರಮೆಗೊಂಡು ನೋಡುತ್ತಾರೆ. ಆಕೆಯ ಮುಖದಲ್ಲಿ ಕಿರಿಕಿರಿ ಮೂಡುತ್ತದೆ. ನಿನ್ನೆಯವರೆಗೆ ಹೊರಹಾಕಿದ ಈ ಹಸು ಮತ್ತೆ ಏಕೆ ಬಂದಿದೆ ಮತ್ತು ಇದರ ಹಿಂದೆ ಈ ಹೊಸ ಕರು ಎಲ್ಲಿಂದ ಬಂತು? ಪತ್ನಿ ಕೋಪದಿಂದ ಕೂಗುತ್ತಾರೆ, ಹೋಗು, ಇಲ್ಲಿಂದ ದೂರ ಹೋಗು. ಗೌರಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ರಾತ್ರಿಯಿಡೀ ನಾನು ಕಾಡಿನಲ್ಲಿ ತೋಳಗಳಿಂದ ನನ್ನ ಮಗುವನ್ನು ರಕ್ಷಿಸಿದ್ದೇನೆ. ದಯವಿಟ್ಟು ನನ್ನ ಕರುವನ್ನು ನನ್ನ ಬೆನ್ನಿನ ಮೇಲೆ ಏರಿಸಿಬಿಡಿ. ನಾನು ಅದನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತೇನೆ. ನಾನು ನಿಮ್ಮ ಆಭಾರಿಯಾಗುತ್ತೇನೆ. ಗೌರಿಯ ಕಣ್ಣೀರಿನ ಧ್ವನಿಯನ್ನು ಕೇಳಿಯೂ ಗೋವಿಂದನ ಪತ್ನಿಯ ಹೃದಯ ಕಲ್ಲಿನಂತಿತ್ತು.
ಆಕೆ ನಕ್ಕು ಉತ್ತರಿಸಿದರು, ನಾನು ನಿನ್ನ ಈ ಕೊಳಕು ಕರುವನ್ನು ಎತ್ತಿ ನಿನ್ನ ಬೆನ್ನಿನ ಮೇಲೆ ಇಡಲೇ ಎಂದರು. ಗೌರಿಯ ರೂಪದಲ್ಲಿ ಸ್ವಲ್ಪ ಬದಲಾವಣೆ. ಆಕೆ ಹಣೆಯ ಮಧ್ಯದಲ್ಲಿ ತೇಜಸ್ವಿ ಬೆಳಕು ಮೂಡಿ ಕಣ್ಣುಗಳು ಕೆಂಪಾಗುತ್ತವೆ. ಆಕೆ ಆಕಾಶದ ಕಡೆಗೆ ನೋಡಿ ಭಯಾನಕ ಗರ್ಜನೆ ಮಾಡುತ್ತಾ ಸಾಕ್ಷಾತ್ ಶಕ್ತಿ ದೇವಿಯೇ ಆಕೆಯ ಮೂಲಕ ಗರ್ಜಿಸಿದಂತೆ ಸನ್ನಿವೇಶ ನಿರ್ಮಾಣವಾಗುತ್ತದೆ. ಗೌರಿ ತನ್ನ ದುಃಖದಿಂದ ನಡುಗುವ ಧ್ವನಿಯಲ್ಲಿ ಘೋಷಿಸುತ್ತಾರೆ, ಸ್ತ್ರೀ ಜಾತಿಯು ಇಂದು ತನ್ನ ಮಮತೆಯನ್ನು ಕಳೆದುಕೊಂಡಿದೆ. ನೀನು ನನ್ನ ಮಗುವನ್ನು ತಿರಸ್ಕರಿಸಿ ಮಹಾಪಾಪ ಮಾಡಿದ್ದೀಯ. ಆ ಪಾಪಕ್ಕಾಗಿ ನಿನ್ನಂತಹ ಪ್ರತಿಯೊಬ್ಬ ಸ್ತ್ರೀ ಜೀವನವು ಇನ್ನು ಮುಂದೆ ದುಃಖಮಯವಾಗಿರುತ್ತದೆ. ಗೋವಿಂದನ ಹೆಂಡತಿ ನಡುಗುತ್ತಾ ಬಾಗಿಲಿಗೆ ಬಂದು ಕೈ ಮುಗಿದು ಕ್ಷಮಿಸುವಂತೆ ಬೇಡುತ್ತಾರೆ. ನನ್ನನ್ನು ಕ್ಷಮಿಸು, ನಾನು ಮೋಹದಲ್ಲಿ ತಪ್ಪು ಮಾಡಿದೆ. ಗೌರಿ ಆಕೆಯನ್ನು ನಿರ್ಲಕ್ಷಿಸಿ ಜೋರಾದ ಧ್ವನಿಯಲ್ಲಿ ಅಂತಿಮವಾಗಿ ಪ್ರಕಟಿಸುತ್ತಾರೆ, ನಾನು ನಿನಗೆ ಮೂರು ಶಾಪಗಳನ್ನು ಕೊಡುತ್ತೇನೆ ಮತ್ತು ಈ ಶಾಪವನ್ನು ಸಮಸ್ತ ಸ್ತ್ರೀ ಜಾತಿಗೆ ಅನುಭವಿಸಬೇಕಾಗುತ್ತದೆ. ಮೊದಲ ಶಾಪ, ಪ್ರತಿ ತಿಂಗಳು ನಿನ್ನ ದೇಹದಿಂದ ಅಶುದ್ಧ ರಕ್ತಸ್ರಾವವಾಗುತ್ತದೆ. ನೀನು ನಿರಾಕರಿಸಿದ ಆ ಕರುವಿನ ನಿಷ್ಪಾಪ ರಕ್ತದ ಶಿಕ್ಷೆ ಇದು. ಆ ಸಮಯದಲ್ಲಿ ನೀನು ಅಪವಿತ್ರ ಮತ್ತು ಸಮಾಜದಿಂದ ದೂರವಿರಬೇಕಾಗುತ್ತದೆ. ಎರಡನೇ ಶಾಪ, ತಾಯಿಯಾದಾಗ ನಿನಗೆ ಅಸಹನೀಯ ಪ್ರಸವ ನೋವು ಇರುತ್ತದೆ. ವಿಪರೀತ ನೋವಿನಿಂದ ನಿನ್ನ ಮಗು ಜನಿಸುತ್ತದೆ. ಆ ಸಮಯದಲ್ಲಿ ನಿನಗೆ ನನ್ನ ಹಿಂದಿನ ದುಃಖದ ಅರಿವಾಗುತ್ತದೆ. ಮೂರನೇ ಶಾಪ, ನಿನ್ನ ಮಗು ಹುಟ್ಟಿದರೂ ಅದು ತಕ್ಷಣ ನಿಲ್ಲಲು ಸಾಧ್ಯವಾಗದಷ್ಟು ದುರ್ಬಲವಾಗಿರುತ್ತದೆ. ನೀನು ಇಂದು ಭಾರವೆಂದು ನಿರಾಕರಿಸಿದ ಚಿಕ್ಕ ಜೀವವನ್ನು ಅದು ನಡೆಯಲು ಕಲಿಯುವವರೆಗೂ ನೀನು ಕೈಗಳಿಂದ ಎತ್ತಿಕೊಂಡು ಹೊತ್ತುಕೊಂಡು ತಿರುಗಬೇಕಾಗುತ್ತದೆ. ಯಾರನ್ನು ನೀನು ನಿರಾಕರಿಸಿದೆಯೋ ಅದೇ ನಿನಗೆ ದೊಡ್ಡ ಭಾರವಾಗುತ್ತದೆ. ಯಾವ ದುಃಖವನ್ನು ನೀನು ಅರ್ಥ ಮಾಡಿಕೊಳ್ಳಲಿಲ್ಲವೋ ಆ ದುಃಖ ಈಗ ಪ್ರತಿ ಸ್ತ್ರೀಗೂ ಬರಲಿದೆ. ನನ್ನ ನಿರಪರಾಧಿ ಕರುವಿನ ಋಣ ತೀರುವವರೆಗೂ ಈ ಶಾಪ ಕೊನೆಗೊಳ್ಳುವುದಿಲ್ಲ. ಗೌರಿಯ ಶಾಪಗಳನ್ನು ಕೇಳಿ ಗೋವಿಂದನ ಹೆಂಡತಿ ಅಳುತ್ತಾ ನೆಲದ ಮೇಲೆ ಕುಸಿದು ಗೌರಿಯ ಕಾಲುಗಳಿಗೆ ಬಿದ್ದು ಕ್ಷಮೆ ಬೇಡಿಕೊಂಡರು. ಗೋಮಾತೆ, ನನ್ನ ಮೇಲೆ ದಯೆ ತೋರಿ, ಈ ಶಾಪವನ್ನು ಹಿಂಪಡೆಯಿರಿ. ಆದರೆ ಗೌರಿ ದುಃಖದಿಂದ ಕಣ್ಣೀರು ಹಾಕುತ್ತಾ, ನಾನು ನೀಡಿದ ಶಾಪವನ್ನು ಹಿಂಪಡೆಯಲು ಸಾಧ್ಯವಿಲ್ಲ. ನನ್ನ ಮಾತುಗಳು ನಿಜ ಎಂದರು. ಗೌರಿ ತನ್ನ ನಿಷ್ಪ್ರಾಣ ಕರುವಿನ ಮುಖವನ್ನು ಪ್ರೀತಿಯಿಂದ ನೆಕ್ಕಿ ಕೊನೆಯ ವಿದಾಯ ಹೇಳಿದರು. ನಂತರ ಆಕಾಶದ ಕಡೆ ನೋಡಿ ಅಲ್ಲಿಂದ ಹೊರಟು ಹೋದರು.
ಗೌರಿಯ ಶೋಕಭರಿತ ನಿರ್ಗಮನದೊಂದಿಗೆ ಒಂದು ದುಃಖದ ಅಧ್ಯಾಯ ಮುಗಿಯಿತು. ಹಳ್ಳಿಯ ಜನರೆಲ್ಲ ಈ ಘಟನೆಗೆ ಕಲ್ಲಾದರು. ಹೊಲದಿಂದ ಹಿಂದಿರುಗಿದ ಗೋವಿಂದ ನಡೆದದ್ದನ್ನು ಕೇಳಿ ಆಘಾತಗೊಂಡ. ತನ್ನ ಹೆಂಡತಿಯನ್ನು ತೀವ್ರವಾಗಿ ಗದರಿಸಿ, ಯಾರನ್ನು ನಾವು ತಾಯಿ ಎಂದು ಕರೆಯುತ್ತೇವೋ ಆ ಗೋಮಾತೆಗೆ ನೀನು ಇಂತಹ ಕೆಲಸ ಮಾಡಿದ್ದೀಯಾ ಎಂದು ಕೋಪದಿಂದ ಹೇಳಿದರು. ಆಗ ಹೆಂಡತಿಗೆ ತನ್ನ ಪಾಪದ ಅರಿವಾಯಿತು. ಮನಸ್ಸು ಪಶ್ಚಾತ್ತಾಪದಿಂದ ತುಂಬಿತು. ಆದರೆ ಸಮಯ ಮೀರಿ ಹೋಗಿತ್ತು. ಕೆಲವೇ ತಿಂಗಳುಗಳಲ್ಲಿ ಗೋವಿಂದನ ಹೆಂಡತಿ ಗರ್ಭಿಣಿಯಾದರು. ಗರ್ಭಿಣಿಯಾದ ಕೂಡಲೇ ಆಕೆಗೆ ಗೌರಿ ನೀಡಿದ ಶಾಪವು ನೆನಪು ಕಾಡಿತು. ನನ್ನ ಪಾಪದ ಶಿಕ್ಷೆ ನನ್ನ ಮಗುವಿಗೂ ತಗುಲಲಿದೆಯೇ ಎಂಬ ಭಯದಿಂದ ಪ್ರತಿದಿನ ಗೋಮಾತೆಯ ಕ್ಷಮೆಗಾಗಿ ಪ್ರಾರ್ಥಿಸಿದರು. 9 ತಿಂಗಳ ನಂತರ ಪ್ರಸವದ ಸಮಯದಲ್ಲಿ ತೀವ್ರ ನೋವು ಉಂಟಾಯಿತು. ಆಗ ಗೌರಿಯ ಶಾಪದ ಮಾತುಗಳು ಮತ್ತೆ ಮತ್ತೆ ನೆನಪಾದವು. ಯಾತನೆಯ ನಂತರ ಒಂದು ಮುದ್ದಾದ ಹೆಣ್ಣು ಮಗು ಜನಿಸಿತು. ಆದರೆ ಆ ಮಗು ಎಷ್ಟು ದುರ್ಬಲವಾಗಿತ್ತು ಎಂದರೆ ಕಣ್ಣುಗಳನ್ನು ಸರಿಯಾಗಿ ತೆರೆಯಲು ಸಹ ಸಾಧ್ಯವಾಗಲಿಲ್ಲ. ಮುಂದಿನ ಅನೇಕ ತಿಂಗಳುಗಳು ಮಗು ತೆವಳುವವರೆಗೂ ಗೋವಿಂದನ ಹೆಂಡತಿ ಮಗುವನ್ನು ಎತ್ತಿಕೊಂಡೇ ದಿನಗಳನ್ನು ಕಳೆದರು. ಪ್ರತಿ ಬಾರಿಯೂ ಕೈಗಳಿಂದ ಮಗುವನ್ನು ಎತ್ತಿಕೊಳ್ಳುವುದು ಆಕೆಯ ಮನಸ್ಸಿನಲ್ಲಿ ಪಶ್ಚಾತ್ತಾಪದ ಮುಳ್ಳುಗಳು ಚುಚ್ಚುತ್ತಿದ್ದವು. ಗೌರಿಯ ಶಾಪ ಅಕ್ಷರಶಃ ನಿಜವಾಗಿತ್ತು. ಕಡೆಗೆ ಗೋವಿಂದನ ಹೆಂಡತಿ ತನ್ನ ಪಾಪಕ್ಕೆ ಪ್ರಭು ಶ್ರೀಕೃಷ್ಣನ ಜಪ ಮಾಡುತ್ತಾ ಕ್ಷಮೆ ಕೇಳಿದರು. ತನ್ನ ಜೀವಿತಾವಧಿಯ ಕೊನೆಯವರೆಗೂ ಹಸುಗಳ ಸೇವೆ ಮಾಡುವ ಸಂಕಲ್ಪ ಮಾಡಿದರು. ಗೋಮಾತೆಯ ಶಾಪದ ಕತೆ ಇಡೀ ಜಗತ್ತಿಗೆ ಹರಡಿತು. ಅಂದಿನಿಂದ ಎಲ್ಲ ಸ್ತ್ರೀಯರು ಈ ಮೂರು ಶಾಪಗಳ ನೆರಳಿನಲ್ಲಿ ಬಂದರು. ಗೋಮಾತೆಯ ಶಾಪವು ಅಂತಿಮವಾಗಿ ಇಡೀ ಸ್ತ್ರೀ ಜಾತಿಗೆ ಶಾಶ್ವತವಾಗಿ ಅಂಟಿಕೊಂಡಿತು. ಶ್ರೀ ಮಹಾವಿಷ್ಣು ಕತೆ ಮುಗಿಸಿದಾಗ ನಾರದ ಮಹರ್ಷಿಗಳು ದುಃಖಿತರಾದರು. ಸ್ತ್ರೀ ಜಾತಿಯ ನೋವು ಮತ್ತು ಗೋಮಾತೆಯ ತ್ಯಾಗ ಅವರ ಹೃದಯವನ್ನು ತಟ್ಟಿತು. ನಾರದರು ಮಹಾವಿಷ್ಣುವಿಗೆ ಹೇಳಿದರು, ಪ್ರಭು, ಈ ಕತೆ ಹೃದಯಸ್ಪರ್ಶಿ. ಸ್ತ್ರೀಯರ ನೋವಿನ ಹಿಂದೆ ಈ ಕರುಣಾಜನಕ ಘಟನೆ ಇದೆ ಎಂದು ತಿಳಿಯಿತು. ಈ ನೋವಿನಿಂದಾಗಿಯೇ ಸ್ತ್ರೀಯರು ಇನ್ನಷ್ಟು ಮಹಾನ್ ಆಗಿದ್ದಾರೆ. ಈ ಶಾಪಗಳನ್ನು ಸಹಿಸಿಕೊಂಡು ಅವರು ಅಪಾರ ಪ್ರೀತಿಯಿಂದ ಸಂತಾನವನ್ನು ಬೆಳೆಸುತ್ತಾರೆ. ಅದಕ್ಕಾಗಿಯೇ ತಾಯಿಗೆ ಉನ್ನತ ಸ್ಥಾನ ನೀಡಲಾಗಿದೆ. ಭಗವಾನ್ ವಿಷ್ಣು ಉತ್ತರ ನೀಡಿದರು, ನಾರದ ಮಹರ್ಷಿಗಳೇ, ನೀವು ಸರಿಯಾಗಿ ಹೇಳಿದ್ದೀರಿ. ಇದು ಶಾಪವಾಗಿದ್ದರೂ ಇದರಿಂದಲೇ ಸ್ತ್ರೀಯ ಸಹನಶಕ್ತಿ ಮತ್ತು ಪ್ರೇಮದ ನಿಜವಾದ ಬೆಳಕು ಕಾಣಿಸುತ್ತದೆ. ಸ್ತ್ರೀ ಜಾತಿಗೆ ಈ ದುಃಖವನ್ನು ತನ್ನ ಶಕ್ತಿ ಮತ್ತು ವಾತ್ಸಲ್ಯದಿಂದ ಸೋಲಿಸಿದೆ.
ಈ ಕಥೆಯ ಉದ್ದೇಶವೇನೆಂದರೆ, ಯಾವುದೇ ಜೀವಿಯ ಬಗ್ಗೆ ಕ್ರೂರತೆ ತೋರಿದರೆ ಅದರ ಫಲವನ್ನು ಅನುಭವಿಸಲೇಬೇಕಾಗುತ್ತದೆ. ಗೋಮಾತೆ ಎಲ್ಲ ಪ್ರಾಣಿಗಳ ತಾಯಿ. ಆಕೆಯ ದುಃಖವನ್ನು ಈಶ್ವರನು ನಿರ್ಲಕ್ಷಿಸುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.